ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಭಾರತದ ಇತಿಹಾಸದ ಒಂದು ಕರಾಳ ಪುಟವನ್ನು ತಿರುಗಿಸೋಣ. ಇದು ಕೇವಲ ಒಂದು ಕಥೆಯಲ್ಲ, ಬದಲಿಗೆ ಮಾನವೀಯತೆಯ ಗಡಿಗಳನ್ನು ಪರೀಕ್ಷಿಸಿದ, ಹೆಣ್ಣಿನ ಜೀವವನ್ನು ಅಗ್ಗದ ಬೆಲೆಗೆ ಕೊಂಗೊಂಗಿದ ಕ್ರೂರ ವ್ಯವಸ್ಥೆ, ಸತೀ ಪ್ರಥೆಯ ಕಥೆ. ಇದು ಧರ್ಮದ ಹೆಸರಿನಲ್ಲಿ ನಡೆದ ದಮನ, ಸಂಸ್ಕೃತಿಯ ಒಡಲಾಳದಲ್ಲಿ ತೊಡಗಿದ ದೌರ್ಜನ್ಯ ಮತ್ತು ಮೌನವಾಗಿ ಸಹಿಸಿದ ಸಮಾಜದ ಕಥೆ. ಈ ಪದ್ಧತಿಯ ಒಳಗೊಂದು ಕಾಲದಲ್ಲಿ ಹೆಂಗಸಿನ ಜೀವಕ್ಕಿಂತ ಆಕೆಯ ಪತಿವ್ರತೆಯ ಗೀಳಿಗೆ ಮಾನವೀಯತೆಗಿಂತ ದೊಡ್ಡದಾಗಿತ್ತು. ಯಾಕೆ ಒಬ್ಬ ವಿಧವೆಯನ್ನ ಜೀವಂತವಾಗಿ ಚಿತೆಗೆ ಹಾಕಬೇಕಿತ್ತು? ಈ ಕ್ರೂರತೆಯ ಮೂಲ ಎಲ್ಲಿತ್ತು? ಯಾರು ಇದನ್ನು ಸಮರ್ಥಿಸಿಕೊಂಡು ಬದುಕಿದರು? ಮತ್ತು ಕೊನೆಗೆ ಯಾರ ಧೈರ್ಯದಿಂದ ಈ ಕಾನೂನು ಶಾಶ್ವತವಾಗಿ ಖಾಯಮಾಯಿತು? ಈ ಕಥೆಯ ಮೂಲಕ ಭಾರತದಲ್ಲಿ ಹೆಣ್ಣಿನ ಸ್ಥಾನವನ್ನ ಒಮ್ಮೆ ಕನ್ನಡಿಯಲ್ಲಿ ನೋಡೋಣ. ನಾವು ಎಲ್ಲಿಂದ ಬಂದಿದ್ದೀವಿ, ಎಲ್ಲಿಗೆ ಹೋಗಬೇಕು ಅನ್ನೋದು ಗೊತ್ತಾಗಬೇಕಾದರೆ ಈ ಕರಾಳ ಇತಿಹಾಸದ ಒಳಗಿನ ಸತ್ಯವನ್ನು ತಿಳಿಯಬೇಕು. ಹಾಗಾಗಿ ಸ್ನೇಹಿತರೆ, ಈ ದಾರಿಯಲ್ಲಿ ನನ್ನ ಜೊತೆಗೆ ಕಾಲಿಡಿ. ಈ ಕತ್ತಲ ಇತಿಹಾಸದ ಮೂಲಕ ಒಂದು ಸತ್ಯದ ಪಯಣ ಮಾಡೋಣ. ಸತಿ ಎಂಬ ಶಬ್ದ ಕೇಳಿದಾಗ ಮನಸ್ಸಿಗೆ ಬರುವುದು ಒಂದು ದೈವಿಕ ಚಿತ್ರ, ಶಿವನ ಪತ್ನಿಯಾದ ದೇವಿ ಸತಿಯ ಕಥೆ. ಹಿಂದೂ ಪುರಾಣದಲ್ಲಿ ತನ್ನ ತಂದೆ ದಕ್ಷನಿಂದ ಶಿವನಿಗೆ ಆದ ಅವಮಾನವನ್ನು ಸಹಿಸದೆ ಸತಿ ತನ್ನನ್ನು ಯಜ್ಞದ ಕುಂಡದಲ್ಲಿ ಆಹುತಿಯಾಗಿ ಸಮರ್ಪಿಸಿಕೊಂಡಳು. ಈ ಘಟನೆಯನ್ನು ಪವಿತ್ರವಾದ ತ್ಯಾಗದ ಒಂದು ಸಂಕೇತವಾಗಿ ಚಿತ್ರಿಸಲಾಯಿತು. ಆದರೆ ಈ ದೈವಿಕ ಕಥೆಯನ್ನೇ ಕೆಲವರು ತಿರುಚಿ ಸಾಮಾಜಿಕ ದುರಾಚಾರಕ್ಕೆ ತಿರುಗಿಸಿದರು. ದೇವಿಯ ತ್ಯಾಗವನ್ನು ಒಂದು ಆದರ್ಶವನ್ನಾಗಿಟ್ಟು ವಿಧವೆಯರ ಮೇಲೆ ಪತಿಯ ಚಿತೆಯಲ್ಲಿ ಸುಡುವುದೇ ಪತಿವ್ರತೆಯ ಗುಣ ಎಂಬ ಕ್ರೂರ ಆದೇಶವನ್ನು ಒತ್ತಾಯಿಸಿದರು. ಈ ಪದ್ಧತಿಯ ಉಗಮ ಗುಪ್ತರ ಕಾಲದಿಂದ, ಅಂದರೆ 4ನೇ ಶತಮಾನದಿಂದಲೇ ಗುರುತಿಸಲ್ಪಟ್ಟಿದೆ. ವಿಶೇಷವಾಗಿ ಕ್ಷತ್ರಿಯರ ರಾಜವಂಶಗಳಲ್ಲಿ ಈ ಆಚರಣೆ ಕಾಣಿಸಿಕೊಂಡಿತು. ರಾಜನೊಬ್ಬ ಸತ್ತಾಗ ಆತನ ರಾಣಿಯರನ್ನು ಚಿತೆಯಲ್ಲಿ ಜೀವಂತವಾಗಿ ಸುಡುವುದು ಗೌರವದ ಸಂಕೇತವೆಂದು ಭಾವಿಸಲಾಯಿತು. ಆಕೆಯನ್ನು ಸತಿ ಎಂದು ಕೊಂಡಾಡಲಾಗುತ್ತಿತ್ತು. ಆದರೆ ಆ ಗೌರವದ ಹಿಂದಿನ ಕರುಳು ಕಿಡಿಯುವ ಸತ್ಯವನ್ನು ಯಾರೂ ಜೋರಾಗಿ ಪ್ರಶ್ನಿಸಲಿಲ್ಲ. ಈ ಪದ್ಧತಿ ಉತ್ತರ ಭಾರತದಲ್ಲಿ ರಾಜಸ್ಥಾನ, ಬಂಗಾಳ, ಮಧ್ಯಪ್ರದೇಶ, ಉತ್ತರ ಪ್ರದೇಶದಂತಹ ಕಡೆಗಳಲ್ಲಿ ತೀವ್ರವಾಗಿ ಕಂಡುಬಂತು. ಆದರೆ ಇಡೀ ಭಾರತದಾದ್ಯಂತ ಇದು ಸಾಮಾನ್ಯವಾಗಿರಲಿಲ್ಲ. ಕೆಲವು ಸಮುದಾಯಗಳು, ವಿಶೇಷವಾಗಿ ದಕ್ಷಿಣ ಭಾರತದ ಕೆಲವು ಭಾಗಗಳಲ್ಲಿ ಈ ಕ್ರೂರತೆಯನ್ನು ತಿರಸ್ಕರಿಸಿದ್ದವು. ಆದರೂ ಸಾಮಾಜಿಕ ಒತ್ತಡ, ಧರ್ಮದ ಹೆಸರಿನಲ್ಲಿ ಹೆದರಿಕೆ ಮತ್ತು ಸಂಪ್ರದಾಯದ ಗುಂಗಿನಲ್ಲಿ ಈ ಪದ್ಧತಿಯನ್ನು ಬೆಂಬಲಿಸುವವರ ಸಂಖ್ಯೆ ಕಡಿಮೆಯಾಗಲಿಲ್ಲ. ಇದರ ಒಳಗಿನ ವಿಷಯವೇನೆಂದರೆ, ಇದು ಕೇವಲ ಧಾರ್ಮಿಕ ಆಚರಣೆಯಾಗಿರಲಿಲ್ಲ. ಇದು ಒಂದು ಸಾಮಾಜಿಕ ದೌರ್ಜನ್ಯದ ರೂಪವಾಗಿತ್ತು. ಪತಿಯ ಜೊತೆಗೆ ಸುಡುವುದೇ ಆಕೆಯ ಕರ್ತವ್ಯ ಎಂಬ ತಪ್ಪು ಕಲ್ಪನೆಯನ್ನು ಸಮಾಜದ ಒಳಗೆ ಗಟ್ಟಿಯಾಗಿ ಬೇರೂರಿಸಲಾಗಿತ್ತು. ಇದು ಒಂದು ದೇವಿಯ ಕಥೆಯಿಂದ ಆರಂಭವಾದರೂ ಕಾಲಾಂತರದಲ್ಲಿ ಮಾನವೀಯತೆಗೆ ವಿರುದ್ಧವಾದ ಕ್ರಿಯೆಯಾಗಿ ಮಾರ್ಪಾಡಾಯಿತು.
ಸತಿ ಪ್ರಥೆಯನ್ನು ಕೇವಲ ಧಾರ್ಮಿಕ ಕೋನದಿಂದ ನೋಡಿದರೆ ಇದರ ಕರಾಳ ಸತ್ಯ ಅರ್ಧಕ್ಕೆ ನಿಲ್ಲುತ್ತದೆ. ಇದರ ಬೇರುಗಳು ಸಾಮಾಜಿಕ ಮತ್ತು ಆರ್ಥಿಕ ದೌರ್ಜನ್ಯದ ಆಳದಲ್ಲಿ ಹಾಸಿಗೊಂಡಿವೆ. ಆ ಕಾಲದಲ್ಲಿ ವಿಧವೆಯರನ್ನು ಕುಟುಂಬದ ಭಾರ ಎಂದು ಭಾವಿಸಲಾಗುತ್ತಿತ್ತು. ಒಬ್ಬ ಹೆಂಗಸಿನ ಗಂಡ ಸತ್ತರೆ ಆಕೆಯ ಬದುಕು ಒಂದು ಶಿಕ್ಷೆಯಂತಾಗುತ್ತಿತ್ತು. ಶ್ವೇತವಸ್ತ್ರ ಧರಿಸಬೇಕು, ಒಡವೆ ಗಂಧ ಇಲ್ಲ, ತಿನ್ನುವ ತಿನಿಸಿಗೆ ಕಟ್ಟುಪಾಡು, ಸಂತಸದ ಸಂದರ್ಭಗಳಿಂದ ದೂರವಿಡಲಾಗುತ್ತಿತ್ತು. ಆಕೆಯ ಧ್ವನಿಯನ್ನೇ ಕಿತ್ತುಕೊಂಡು ಆಕೆಯನ್ನು ಒಂದು ನೆರಳಿನಂತೆ ಜೀವನಕ್ಕೆ ಒಡ್ಡಲಾಗುತ್ತಿತ್ತು. ಇಂತಹ ಕಾಲದಲ್ಲಿ ಸತೀ ಪ್ರಥೆಯನ್ನು ಒಂದು ಪವಿತ್ರ ತ್ಯಾಗ ಎಂದು ಚಿತ್ರಿಸಲಾಯಿತು. ಆದರೆ ಇದರ ಹಿಂದಿನ ಸತ್ಯ, ಇದು ಕೇವಲ ಒಂದು ಉಪಾಯವಾಗಿತ್ತು. ಒಬ್ಬ ವಿಧವೆಯನ್ನು ಕುಟುಂಬದಿಂದ, ಸಮಾಜದಿಂದ ಮತ್ತು ಜೀವನದಿಂದಲೇ ದೂರವಿಡುವ ದಾರಿ. ಆಕೆಗೆ ಆಯ್ಕೆ ಎಂಬುದೇ ಇರಲಿಲ್ಲ. ಕೆಲವೊಮ್ಮೆ ಆಕೆಯನ್ನು ಮಾದಕ ದ್ರವ್ಯ ನೀಡಿ ಮಂಗಮಾಡಿ, ಕೆಲವೊಮ್ಮೆ ಜನರ ಒತ್ತಡದಿಂದ, ಕೆಲವೊಮ್ಮೆ ಪರಿವಾರದ ಗೌರವದ ಒತ್ತಾಯದಿಂದ ಚಿತೆಗೆ ಎಳೆಯಲಾಗುತ್ತಿತ್ತು. ಧರ್ಮಗುರುಗಳು ಇದನ್ನು ಪತಿವ್ರತೆಯ ಶಿಖರ ಎಂದು ಕೊಂಡಾಡುತ್ತಿದ್ದರು. ಆದರೆ ಇದು ಕೇವಲ ಪಿತೃಸತ್ತಾಕ ವ್ಯವಸ್ಥೆಯ ಕ್ರೂರತೆಯ ಒಂದು ರೂಪವಾಗಿತ್ತು. ಗಂಡಿಲ್ಲದ ಹೆಂಗಸಿಗೆ ಬದುಕಿನ ಬೆಲೆ ಇಲ್ಲ ಎಂಬ ತಾರತಮ್ಯದ ಮನೋಭಾವವನ್ನು ಧರ್ಮದ ಹೆಸರಿನಲ್ಲಿ ಒಪ್ಪಿಸಲಾಗಿತ್ತು. ಇದನ್ನು ಪ್ರಶ್ನಿಸಿದರೆ ನೀನು ಧರ್ಮದ ವಿರುದ್ಧ ಹೋಗ್ತೀಯಾ ಎಂದು ಗದರಿಕೊಂಡು ಸಮಾಜದ ಒತ್ತಡದಿಂದ ಮೌನವಾಗಿ ಸಹಿಸಬೇಕಾಗಿತ್ತು. ಈ ಕ್ರೂರತೆಯ ಮುಂದೆ ಒಬ್ಬ ಹೆಂಗಸಿನ ಜೀವದ ಕೂಗು ಯಾರಿಗೂ ಕೇಳಿಸುತ್ತಿರಲಿಲ್ಲ. 18ನೇ ಶತಮಾನದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯವರು ಭಾರತದ ಆಡಳಿತಕ್ಕೆ ಬಂದಾಗ ಸತೀ ಪ್ರಥೆಯ ಕರಾಳ ದೃಶ್ಯಗಳನ್ನು ಕಂಡು ಆಘಾತಕ್ಕೊಳಗಾದರು. ಆದರೆ ಸ್ಥಳೀಯ ಸಂಪ್ರದಾಯಗಳಿಗೆ ಹಸ್ತಕ್ಷೇಪ ಮಾಡಿದರೆ ಜನರ ಕೋಪಕ್ಕೆ ಒಳಗಾಗುವ ಭಯದಿಂದ ಆರಂಭದಲ್ಲಿ ಅವರು ಮೌನವಹಿಸಿದರು. ಆದರೆ ಈ ಕಾಲದಲ್ಲಿ ಒಬ್ಬ ದಿಟ್ಟ ವ್ಯಕ್ತಿತ್ವ ಎದ್ದು ನಿಂತಿತು, Raja Rammohan Roy. Raja Rammohan Roy ಒಬ್ಬ ಬುದ್ಧಿವಂತ ಸುಧಾರಕ. ಅವರು ಶಾಸ್ತ್ರಗಳನ್ನೇ ಓದಿ, ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ ಎಲ್ಲಿಯೂ ವಿಧವೆಯರನ್ನು ಜೀವಂತವಾಗಿ ಸುಡುವ ಆಚರಣೆಯ ಬಗ್ಗೆ ಒಂದು ಸಾಲು ಇಲ್ಲ ಎಂದು ದಿಟ್ಟವಾಗಿ ಸಾಬೀತುಪಡಿಸಿದರು. ಧರ್ಮದ ಹೆಸರಿನಲ್ಲಿ ನಡೆಯುತ್ತಿದ್ದ ಈ ದೌರ್ಜನ್ಯವನ್ನು ಅವರು ತೀವ್ರವಾಗಿ ವಿರೋಧಿಸಿದರು. 1828ರಲ್ಲಿ ಅವರು ಬ್ರಾಹ್ಮ ಸಮಾಜ ಸ್ಥಾಪಿಸಿ ಸಮಾಜದಲ್ಲಿ ಜಾಗೃತಿಯ ಬೆಂಕಿಯನ್ನು ಹೊತ್ತಿಸಿದರು. ಈ ಚಳವಳಿಯ ಒತ್ತಡದಿಂದ ಬ್ರಿಟಿಷ್ ಆಡಳಿತಗಾರ ಲಾರ್ಡ್ ವಿಲಿಯಂ ಬೆಂಟಿಂಗ್ 1829ರಲ್ಲಿ ಸತೀ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದರು. ಇದು ಒಂದು ಐತಿಹಾಸಿಕ ಕ್ಷಣವಾಗಿತ್ತು. ಆದರೆ ಇದರಿಂದ ಎಲ್ಲವೂ ಒಮ್ಮೆಗೆ ಬದಲಾಯಿತೆ? ಇಲ್ಲವೇ ಇಲ್ಲ. ರಾಜಸ್ಥಾನ, ಬಂಗಾಳದಂತಹ ಕಡೆಗಳಲ್ಲಿ ಸಂಪ್ರದಾಯದ ಹೆಸರಿನಲ್ಲಿ ಈ ಕಾಯ್ದೆಗೆ ವಿರೋಧ ಎದ್ದಿತು. ಕೆಲವರು ಇದನ್ನು ಧರ್ಮದ ಮೇಲಿನ ದಾಳಿ ಎಂದು ಗದರಿದರು. ಆದರೆ Raja Rammohan Roy ಮತ್ತು ಇತರ ಸುಧಾರಕರ ಜಾಗೃತಿ, ಕಾನೂನಿನ ಬಲ ಮತ್ತು ಧೈರ್ಯದಿಂದ ಕಾಲಕ್ರಮೇಣ ಈ ಪದ್ಧತಿಯನ್ನು ನಿಯಂತ್ರಿಸಲಾಯಿತು.
20ನೇ ಶತಮಾನದಲ್ಲಿ ಸತೀ ಪ್ರಥೆ ಕಾಲದ ಕೊನೆಗೆ ಕಾಣದಂತಾಗಿತ್ತು ಎಂದು ಜನ ಭಾವಿಸಿದ್ದರು. ಆದರೆ 1987ರಲ್ಲಿ ರಾಜಸ್ಥಾನದ ದೇವರಾಲ ಗ್ರಾಮದಲ್ಲಿ ಒಂದು ಘಟನೆ ಇಡೀ ದೇಶವನ್ನೇ ಬೆಚ್ಚಿಬಿಟ್ಟಿತು. Roop Kanwar, ಒಬ್ಬ 18 ವರ್ಷದ ಯುವತಿ, ತನ್ನ ಪತಿಯ ಚಿತೆಯಲ್ಲಿ ಜೀವಂತವಾಗಿ ಸುಡಲ್ಪಟ್ಟಳು. ಇದನ್ನು ಕೆಲವರು ಸಂಪ್ರದಾಯದ ಗೌರವ ಎಂದು ಕೊಂಡಾಡಿದರೆ, ಸಾಕ್ಷ್ಯಗಳು ತೋರಿಸಿದವು, ಆಕೆ ಸಾಮಾಜಿಕ ಒತ್ತಡಕ್ಕೆ ಒಳಗಾಗಿದ್ದಳು, ಆಕೆಗೆ ಆಯ್ಕೆಯೇ ಇರಲಿಲ್ಲ. ಈ ಘಟನೆ ದೇಶವನ್ನು ತೀವ್ರವಾಗಿ ಕಾಡಿತು. ಇದರಿಂದ ಉದ್ದವಾದ ಕೋಪ, ಜಾಗೃತಿಯ ಚಳವಳಿಗಳು ಆರಂಭವಾದವು. 1987ರಲ್ಲಿ ಸತಿ ನಿಷೇಧ ಕಾಯ್ದೆ ಜಾರಿಗೆ ಬಂದಿತು. ಇದರ ಪ್ರಕಾರ ಸತೀಯ ಆಚರಣೆ, ಪ್ರಚೋದನೆ ಅಥವಾ ಹೊಗಳಿಕೆ ಕೂಡ ಕಾನೂನುಬಾಹಿರವಾಯಿತು. ಇಂದು ಭಾರತದಲ್ಲಿ ಸತೀ ಪ್ರಥೆಯ ಸಂಪೂರ್ಣ ಅವಶೇಷಗಳು ಕಾಣದಂತಾಗಿವೆ. ಆದರೆ ಕೆಲವು ಕಡೆಗಳಲ್ಲಿ ಸಂಪ್ರದಾಯದ ಹೆಸರಿನಲ್ಲಿ ಹಳೆಯ ಮನೋಭಾವ ಇನ್ನೂ ಉಳಿದಿವೆ. ಇವುಗಳನ್ನು ಶಿಕ್ಷಣ, ಜಾಗೃತಿ ಮತ್ತು ಸಾಮಾಜಿಕ ಬದಲಾವಣೆಯ ಮೂಲಕ ಸಂಪೂರ್ಣವಾಗಿ ಕಿತ್ತುಹಾಕಬೇಕು. ಸತೀ ಪ್ರಥೆ ಎಂಬುದು ಧರ್ಮದ ಹೆಸರಿನಲ್ಲಿ ನಡೆದ ಕ್ರೂರತೆಯ ಒಂದು ಕಪ್ಪು ಅಧ್ಯಾಯ. ಇದು ಮಾನವೀಯತೆ, ನ್ಯಾಯ ಮತ್ತು ಸಮಾನತೆಯ ವಿರುದ್ಧವಾದ ದೌರ್ಜನ್ಯವಾಗಿತ್ತು. ಶತಮಾನಗಳ ಕಾಲ ಸಮಾಜದ ಮೌನ ಸಹಮತಿಯಿಂದ ಇದು ಮುಂದುವರಿಯಿತು. ಆದರೆ ರಾಜಾ ರಾಮ್ಮೋಹನ್ ರಾಯ್ರಂತಹ ಧೀರರ ಧೈರ್ಯ, ಕಾನೂನಿನ ಬಲ ಮತ್ತು ಜಾಗೃತಿಯಿಂದ.